Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ಬಂದಿದೆ ಸ್ನೇಹಿತರೆ. ನಮಗೆ ತುಂಬ ವಿಶೇಷವಾದ ಒಂದು ಪೌರ್ಣಮಿ ಅಂತ ಹೇಳ್ಬಹುದು. ಯಾಕಂದರೆ ಭಾನುವಾರದ ದಿನಗಳಲ್ಲಿ ಅಮಾವಾಸ್ಯೆ ಎಷ್ಟು ಮುಖ್ಯವಾಗಿ ನಾವು ಕನ್ಸಿಡರ್ ಮಾಡ್ತೀವಿ, ಪರಿಗಣನೆಗೆ ತಗೊಳ್ತೀವಿ ಅಂತ ಹೇಳಿದ್ರೆ, ಮಂಗಳವಾರದ ದಿನ ಬಂದಿರುವಂಥ ಪೌರ್ಣಮಿಗೂ ಕೂಡ ಅಷ್ಟೊಂದು ಶಕ್ತಿ ಅನ್ನೋದಿರುತ್ತೆ. ಆ ದಿನ ಮಾಡುವಂಥ ಸ್ನಾನ, ಮನೆಯಲ್ಲಿ ನಾವು ಮಾಡುವ ಪರಿಹಾರ ಪೂಜೆ, ಲಕ್ಷ್ಮೀ ದೇವಿಯ ಪೂಜೆಗಳನ್ನು ವಿಶೇಷವಾಗಿ ಪೌರ್ಣಮಿಯ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಬೇಕು. ಯಾಕಂದರೆ ತುಂಬ ರಿಚ್ ಆಗಿರುವಂಥವ್ರನ್ನ ನೀವು ನೋಡಬಹುದು, ಗುಟ್ಟಾಗಿ ಯಾರಿಗೂ ಹೇಳ್ಕೊಳ್ಳೋದಿಲ್ಲ ಅವರುಗಳು ಮಾಡುವಂಥ ಪರಿಹಾರ ಲಕ್ಷ್ಮೀದೇವಿಯ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು. ನಾವು ಆಡಂಬರದಿಂದ ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ. ತುಂಬಾ ಶ್ರದ್ಧಾ, ಭಕ್ತಿ, ನಂಬಿಕೆ ಇವುಗಳನ್ನು ಇಟ್ಕೊಂಡು ನಾವು ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡೋದ್ರಿಂದ ಮನೆಯ ಒಳಗಡೆ ನಮಗೆ ಈ ಏನು ಹೇಳ್ತೀವಿ, ರಿಚ್ ಆಗಿರಬೇಕು. ತುಂಬ ಜನಕ್ಕೆ ಒಂದೊಂದು ಆಸೆ ಅನ್ನೋದಿರುತ್ತೆ. ನಾವು ಶ್ರೀಮಂತರಾಗಬೇಕು ಅನ್ನೋದು ತಪ್ಪೇ ಇಲ್ಲ. ಆದರೆ ನಾವು ದುಡಿತಾ ಇದ್ದೀವಿ, ಅದಕ್ಕೆ ತಕ್ಕನಾದಂಥ ಒಂದು ಜೀವನ ನಮಗೆ ಆ ಒಂದು ಬದುಕು ಬೇಕಾಗಿದೆ ಅಂತ ಆಸೆ ಪಡುವಂಥವ್ರು ಇರ್ತಾರೆ ನೋಡಿ. ಅವರುಗಳಿಗೆ ನಿಜವಾಗಲೂ ಈ ಪರಿಹಾರಗಳು ತುಂಬಾ ಉಪಯೋಗಕ್ಕೆ ಬರುತ್ತೆ. ಬಿಸ್ನೆಸ್ ಮಾಡ್ತಾ ಇರುವಂಥವರಾಗಿರಬಹುದು, ಮನೆಯಲ್ಲಿ ನಾವು ಕಷ್ಟಪಡ್ತಾ ಇದ್ದೀವಿ, ಹಾರ್ಡ್ ವರ್ಕ್ಗೆ ನಮಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗಬೇಕು ಅನ್ನುವಂಥವರು ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರು ನಿಮ್ಮ ಮನೆಗಳಲ್ಲಿ ಕೆಲಸ ಬೇಕು, ಓದ್ತಾ ಇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಹೈಯರ್ ಸ್ಟಡೀಸ್ಗೆ ಈ ಥರ ಒಂದು ಗೋಲನ್ನು ಇಟ್ಕೊಂಡಿರ್ತಾರೆ, ಒಂದು ಆ್ಯಂಬಿಷನ್ ಅನ್ನೋದು ಇರುತ್ತೆ ಎಲ್ರಿಗೂ ಒಂದಲ್ಲ ಒಂದು. ಈ ಪೌರ್ಣಮಿಯ ದಿನ ನೀವು ತುಂಬ ಸಿಂಪಲ್ಲಾಗಿ ಸ್ನೇಹಿತರೆ, ಗಾಜಿನ ಲೋಟದಲ್ಲಿ ನಾವು ನೀರು ಕುಡಿಯುವಂಥದ್ದನ್ನು ತುಂಬಿಸ್ಕೊಳ್ಬೇಕು. ತುಂಬಿಸ್ಬಿಟ್ಟು ಅದ್ರ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ, ಚಂದ್ರನು ಬರುವ ಸಮಯಕ್ಕೆ ಸಂಜೆ ಮೇಲೆ ನೀವು ಒಂದು ಏಳೆಂಟು ಗಂಟೆಯ ಮೇಲೆ ಕಿರಣಗಳು ಬೀಳುವ ಒಂದು ಜಾಗದಲ್ಲಿ ಈ ಲೋಟವನ್ನು ಇಡಬೇಕು. ಸಂಕಲ್ಪ ಮಾಡ್ಕೊಂಡು ಇಡಬೇಕು. ನಿಮ್ಗೆ ಏನು ಬೇಕು ನೋಡಿ, ಆರೋಗ್ಯ ಬೇಕಾ, ದುಡ್ಡು ಬೇಕಾ, ಕಾರ್ ಬೇಕಾ, ಮನೆ ಬೇಕಾ, ಕೆಲಸ ಬೇಕಾ, ನೆಮ್ಮದಿಯ ಜೀವನ ಬೇಕಾ, ಏನು ಬೇಕೋ ಅದನ್ನು ಸಂಕಲ್ಪ ಮಾಡ್ಕೊಳ್ಬೇಕು, ಕೇಳ್ಕೊಳ್ಬೇಕು. ಓಂ ಚಂದ್ರದೇವಾಯ ನಮಃ. ಮನಸ್ಸಿನ ಕಾರಕ. ನಾವು ಏನು ಥಿಂಕ್ ಮಾಡ್ತೀವಿ, ಏನು ಆಲೋಚನೆ ಮಾಡ್ತೀವಿ, ಏನು ಬಯಸ್ತೀವಿ ಅದನ್ನು ಕೊಡುವಂಥದ್ದು. ಮನಸ್ಸಿನ ಮೇಲೆ ತುಂಬಾ ಎಫೆಕ್ಟ್ ಬೀಳುವಂಥ ಒಂದು ದಿನ ಅನ್ನೋದಿದ್ರೆ ಅದು ಈ ಪೌರ್ಣಮಿಯ ಹತ್ತಿರದ ದಿನಗಳು ಹಾಗೂ ಪೌರ್ಣಮಿಯ ದಿನ. ಯಾಕಂದರೆ ಮನಸ್ಸಿನ ಕಾರಕ ಅಂತ ಹೇಳಿದೆ, ತುಂಬ ಅಟ್ರ್ಯಾಕ್ಟ್ ಆಗೋದು ಯಾವುದು? ನೆಗೆಟಿವ್. ಬೇಗನೆ ಮನುಷ್ಯನಿಗೆ ಒಂದು ಸೆಳೆತ ಅನ್ನೋದು ಇದೆ ಅಂದರೆ ಅದು ನಮಗೆ ಒಂದು ಬ್ರೈಟಾಗಿ ಕಾಣಿಸೋ ಥರ ತುಂಬ ಈಸಿಯಾಗಿ ಕೈಗೆ ಬೇಗ ಎಟಕುವಂತೆ ಸಿಗುತ್ತೆ ಅಂದರೆ ಅದು ಕೆಟ್ಟದ್ದು, ನೆಗೆಟಿವ್ ಅಂತ ಅರ್ಥ. ನೆಗೆಟಿವೇ ಬೇಗ ಮನುಷ್ಯನನ್ನು ಆಕರ್ಷಿಸುವಂಥದ್ದು. ಅದನ್ನು ನಾವು ತೊಲಗಿಸೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಲೋಟವನ್ನು ಇಡ್ತೀರಲ್ವ, ಕೇಳ್ಕೊಂಡಿದ್ದೆ ನೀರನ್ನು ಓವರ್ ನೈಟ್ ಇಡಬಹುದು, ಹಾಫ್ ಆನ್ ಅವರು, ಒನ್ ಅವರು ಈ ಥರ ಇಟ್ಬಿಟ್ಟು ನೀವು ಕುಡಿಬಹುದು. ಈ ಥರ ಸಂಕಲ್ಪ ಮಾಡಿಕೊಂಡು ಪ್ರತಿ ನೀವು ಹುಣ್ಣಿಮೆಗಳಿಗೂ ಕೂಡ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಗುರಿಯನ್ನು ನೀವು ತಲುಪಬಹುದು ಸ್ನೇಹಿತರೆ. ಇದನ್ನು ಮಾಡ್ಕೊಳ್ಳಿ ತುಂಬ ಈಸಿಯಾಗಿ. ಇನ್ನು ಮುಖ್ಯವಾಗಿ ಅರಿಶಿಣದ ನೀರಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಗಾಜಿನ ಲೋಟದಲ್ಲಿ ಶುದ್ಧವಾದಂಥ ನೀರನ್ನು ತಗೊಳ್ಳಿ ಹಾಗೂ ಅದಕ್ಕೆ ಸ್ವಲ್ಪ ಸ್ವಲ್ಪ ಕುಂಕುಮ ಹಾಗೂ ಸಾಸಿವೆ, ಕಲ್ಲುಪ್ಪು, ಇದೆಲ್ಲವೂ ನೆಗೆಟಿವನ್ನು ಓಡಿಸುವಂಥದ್ದು, ದುಡ್ಡನ್ನು ನಮ್ಮ ಕಡೆ ಎಳೆಯುವಂಥದ್ದು, ಕಷ್ಟ ಕಾರ್ಪಣ್ಯಗಳನ್ನು, ಕಣ್ಣೀರನ್ನು ಒರೆಸುವಂಥ ಒಂದು ಪರಿಹಾರ. ಇಷ್ಟನ್ನು ಹಾಕಿಬಿಟ್ಟು ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮೇಲೆ, ಅಂದರೆ ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸನ್ನು ಸುತ್ತಿ ಇದನ್ನು ಸುತ್ತಿಬಿಟ್ಟಿದ್ದೆ ಯಾವುದಾದ್ರೂ ಮರಗಳ ಹತ್ರ ಹಾಕ್ಬಿಟ್ಟು ಬರಬೇಕು. ಯಾವುದಾದ್ರೂ ಗಿಡಗಳ ಹತ್ರ, ನಿಮ್ಮ ಮನೆಯ ಹತ್ರ ನೀವು ನೆಟ್ಟಿರುವಂಥ ಗಿಡ ಮರಗಳಿಗೆ ಹಾಕೋದಕ್ಕೆ ಹೋಗಬೇಡಿ. ಅಷ್ಟನ್ನು ಚೆಲ್ಲಿಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಬಂದು ನೀವು ಆರಾಮಾಗಿ ಮಲ್ಕೊಳ್ಬಹುದು. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ಬಹಳ ಶಕ್ತಿದಾಯಕವಾಗಿರುತ್ತೆ. ಒಂದು ಪ್ಲೇಟಲ್ಲಿ ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪು, ಅರಿಶಿಣ, ಕುಂಕುಮ ಹಾಗೂ ಸಾಸಿವೆ ಹಾಗೂ ಇದಕ್ಕೆ ಒಂದು ರೂಪಾಯಿ ಕಾಯಿನು, ಇದರಲ್ಲಿ ಹಾಕುವಂಥ ವಸ್ತುಗಳೆಲ್ಲವೂ ಕೂಡ ನೀವು ನೋಡಬಹುದು. ಈ ಅರಿಶಿಣ ಕುಂಕುಮ ಅನ್ನೋದು, ಹಾಗೆ ನಾವು ಸಾಸಿವೆ ಅನ್ನೋದು, ಕಲ್ಲುಪ್ಪು ಅನ್ನೋದು ಎಲ್ಲವನ್ನು ನೆಗೆಟಿವನ್ನು ಓಡಿಸಿ ಶುಭ ಕಾರ್ಯಗಳನ್ನು, ಶುಭ ವಿಚಾರಗಳನ್ನು, ಶುಭ ಸಮಾಚಾರಗಳನ್ನು ಕೇಳುವಂಥದ್ದು. ನಾವು ಯಾರಿಗೋ ಏನೋ ಬಯಸ್ತಾ ಇರ್ತೀವಿ ನೋಡಿ, ಒಳ್ಳೆಯದಾಗಲಿ ಅಂತ, ನಮ್ಮ ಸಂಬಂಧಿಕರಾಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಅವ್ರಿಗೋಸ್ಕರ ಕೂಡ ಒಳ್ಳೆಯದಾಗಬೇಕು ಅಂತ ಕೇಳ್ಕೊಳ್ಬಹುದು ಈ ಪರಿಹಾರಗಳಲ್ಲಿ. ಯಾಕಂದರೆ ನಾವುಗಳು ಮಾತ್ರನೇ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ಳುವಂಥದ್ದು ಸ್ವಾರ್ಥ ಆಗುತ್ತೆ. ನಮ್ಮ ಜೊತೆ ಇರುವಂಥವರು, ನಮ್ಮ ಪ್ರೀತಿ ಪಾತ್ರರು, ಅವರು ಕೂಡ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತೀವಲ್ವ, ಆಗ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ನೋಡಿ, ಎಲ್ಲವನ್ನು ಮಾಡ್ಕೊಳ್ಬೇಕಾ ಅನ್ನೋದು ನಿಮಗೆ ಡೌಟ್ ಬೇಡ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಒಂದು ಅರಿಶಿಣ ನೀರಿನ ಪರಿಹಾರ ಮನೆಯಲ್ಲಿರುವಂಥ ನೆಗೆಟಿವನ್ನು ಓಡಿಸುತ್ತೆ, ನಿಮಗಿರುವಂಥ ನೆಗೆಟಿವನ್ನು ಅದು ದೂರ ಮಾಡುತ್ತೆ. ಮತ್ತೊಂದು ಪರಿಹಾರ, ಇದನ್ನು ಅಡುಗೆ ಮನೆಯಲ್ಲಿ ಇಡಬೇಕು. ಅಡುಗೆ ಮನೆಯಲ್ಲಿ ಸಾಕ್ಷಾತ್ ನಮಗೆ ಆ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ. ಯಾಕಂದರೆ ನಾವು ಅಡುಗೆಯನ್ನು ಮಾಡುವಂಥ ಜಾಗ ಅದಾಗಿರುತ್ತೆ.
ಈ ಒಂದು ಅಗ್ನಿ ಮೂಲೆ, ಆಗ್ನೇಯ ಮೂಲೆ ಅಂತ ಹೇಳ್ತೀವಲ್ವಾ, ಅದು ತುಂಬಾ ಒಂದು ಪವಿತ್ರವಾಗಿರುವಂಥ ಒಂದು ಜಾಗ ಆಗಿರುತ್ತೆ. ಆ ಜಾಗದಲ್ಲಿ ನಾವು ಎಲ್ಲವನ್ನು ಈ ಪರಿಹಾರಗಳು ಮಾಡಿಕೊಂಡಾಗ ಅಗ್ನಿದೇವರ ಸಾಕ್ಷಿಯಾಗಿ ನಮ್ಮ ಮನೆ ಯಾವಾಗಲೂ ಚೆನ್ನಾಗಿರಬೇಕು ಅಂತ ನಾವು ಬಯಸಿ ಮಾಡ್ತೀವಿ. ಆ ಪರಿಹಾರ ತುಂಬಾ ಒಳ್ಳೆಯದಾಗುತ್ತೆ. ಸ್ಟವ್ ಮೇಲೆ ಆದರೂ ಇಡಬಹುದು, ಸ್ಟವ್ ಕೆಳಗಡೆ ಆದರೂ ಇಡಬಹುದು. ಈ ಥರ ಇಟ್ಟು ಮಾರನೆಯ ದಿನ ಅದನ್ನು ತಗೊಂಡೋಗ್ಬಿಟ್ಟಿದೆ. ನೀವು ಎಲ್ಲಾದರೂ ಹರಿಯುವ ನೀರಿಗೆ ಹಾಕಬಹುದು, ಗಿಡಗಳ ಹತ್ರ ಹಾಕಬಹುದು. ಇಷ್ಟು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ, ನೀವೇನಾದರೂ ಆ ದಿನ ನೈವೇದ್ಯ ಮಾಡೋದಿದ್ರೆ ಅಥವಾ ಪರಮಾನ್ನ, ಸಿಹಿ, ಪಾಯಸ ಏನೇ ಮಾಡೋದಿದ್ರೂ ಕೂಡ ಮಾಡುವ ರೀತಿ ಇದ್ದರೆ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಕಿರಣಗಳು ಬೀಳುವ ಜಾಗದಲ್ಲಿ, ಅಂದರೆ ಚಂದ್ರನ ಕಿರಣಗಳು ಬೀಳುವ ಜಾಗದಲ್ಲಿ ಇಟ್ಟು ಸಂಕಲ್ಪ ಮಾಡ್ಕೊಂಡು ಈ ಇದನ್ನು ಪ್ರಸಾದ ರೂಪದಲ್ಲಿ ಎಲ್ಲರೂ ತಗೊಳ್ಳೋದ್ರಿಂದ ಆರೋಗ್ಯ ವೃದ್ಧಿಯಾಗುತ್ತೆ. ಮನೆಯಲ್ಲಿ ಏನು ನೀವು ಕೇಳ್ಕೊಳ್ತಾ ಇರ್ತೀರ, ನಿಮ್ಮ ಮಕ್ಕಳಾಗಿರಬಹುದು, ಮನೆಯವರಾಗಿರಬಹುದು, ಅದೆಲ್ಲವೂ ಕೂಡ ಈಡೇರುವಂತೆ ಮಾಡುತ್ತೆ. ಮನಸ್ಸು ಒಳ್ಳೆ ಆಲೋಚನೆಗಳ ಕಡೆ ದಾರಿ ಮಾಡಿಕೊಡುತ್ತೆ. ಒಳ್ಳೆ ಆಲೋಚನೆ ಬಂದಾಗ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ. ನಮ್ಮ ಜೀವನ ತುಂಬ ಬ್ರೈಟಾಗಿರುತ್ತೆ. ತುಂಬ ಹತ್ತಿರದಲ್ಲಿದೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.